ಭಾಲಾರೇ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಗುರು ಪಾಂಡವರೊಳು ಸಿದ್ಧತೆಗೊಂಡಿಯ ಯುದ್ಧದ ಶೀಘ್ರದಳರುಹೆ. ಗುರು ಪಾಂಡವರೊಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದಳರುಹಿ. ನಂದಗೋಪ ಶ್ರೀ ಕೃಷ್ಣರ ಸಹಿತ ಬಲರಾಮರ ಸಹಾಯ ಪಡೆಯಲು, ನಂದಗೋಪ ಶ್ರೀ ಕೃಷ್ಣರ ಸಹಿತ ಬಲರಾಮರ ಸಹಾಯ ಪಡೆಯಲು ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಅಧಮ ಭೀಮನ ವಧಿಸಲು ನಾಂ ವಿಧ ವಿಧ ಪ್ರಯೋಗ ಬೆಸಗಿದರು. ಅಧಮ ಭೀಮನ ವಧಿಸಲು ನಾಂ ವಿಧ ವಿಧ ಪ್ರಯೋಗ ಬೆಸಗಿದರು. ಕದೇ ಮನವನ್ನು ಎದೆಗೆಡದೆ ಮದಕರಿ ಅನ್ವಯ ಕೊಬ್ಬಿಹನು, ಕದೇ ಮನವನ್ನು ಎದೆಗೆಡದೆ ಮದಕರಿ ಅನ್ವಯ ಕೊಬ್ಬಿಹನು. ಮಾಧವನ ಬೆಂಬಲದೆ ಮೆರವ ಮದಂದ ಪಾಂಡವರ ಬಟವ, ಮಾಧವನ ಬೆಂಬಲದೆ ಮೆರವ ಮದಂದ ಪಾಂಡವರ ಬಟವ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲ್, ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ. ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಯಾದವರಾಗನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳ. ಯಾದವರಾಗನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳು. ಭಾಮಾರಮಣರು ಕೈವಶವಾದರೆ ಹೋಮ ಗೈವನ ಭೀಮನ, ಭಾಮಾರಮಣರು ಕೈವಶವಾದರೆ ಹೋಮ ಗೈವನ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ನದಿಸಲು ಮಿತ್ರ ಕರ್ಣ ತೊಟ್ಟಿಹನು ಬಡವ, ಮಧ್ಯಮ ಪಾಂಡವ ಪಾರ್ಥನ ನೊದಿಸಲು ಮಿತ್ರ ಕರ್ಣ ತೊಟ್ಟೆಯನು ಪಣವ ಕುರು ಸಿಂಹಾಸನ ತೊಳಕುಳಿತು ನೇತವು ಔಷಧಿ ದರೆಯ ನಾಳ್ವೆ. ಕುರು ಸಿಂಹಾಸನ ತೊಳಕುಳಿತು ನೇತವು ಔಷಧಿ ದರೆಯ ನಾಳ್ವೆ. ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾಂ ತೆರಳುವೆ, ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕೌಂತೇಯರು ಕೌಂತೇಯರು ಧರ್ಮಕ್ಷೇತ್ರವಾದ ಕುರುಕ್ಷೇತ್ರ ಸಮರಾಂಗಣದಲ್ಲಿ ಪಾಂಡವರಿಗೂ ನಮಗೂ ಭೀಕರ ಸಂಗ್ರಾಮ. ಪಾಂಡವರು, ಆ ಪಾಂಡವರಾದರೂ ಈ ಪೃಥ್ವಿಯನ್ನು ಆಳಲು ಅಸಮರ್ಥರು. ಅವರಿಗೆ ಅರ್ಧ ರಾಜ್ಯ ಕೊಡಲು ಸಾಧ್ಯವೇ ಇಲ್ಲ. ಅವರು ನನ್ನಂತಹ ಗಡ್ಡದೆ ಬಂಟರೇ ಆದರೆ ನನ್ನೊಡನೆ ಯುದ್ಧ ಮಾಡಿ ರಾಜ್ಯವನ್ನು ಪಡೆಯಲಿ. ಸತ್ತರೆ ಸಾಯುಜ್ಯ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಓ ಅರ್ಜುನ ನನಗಿಂತಲೂ ಮೊದಲೇ ದ್ವಾರಕೆಗೆ ಹೊರಟಿರುವನು. ಹೋಗಲಿ ಹೋಗಲಿ, ನನ್ನ ಸುದೈವ ಬಲದಿಂದ ನಾನೇ ಮೊದಲು ದ್ವಾರಕೆಯನ್ನು ಪ್ರವೇಶಿಸಿ ಕೃಷ್ಣನ ಸಹಾಯವನ್ನು ಪಡೆದು ಆ ಬಂಡ ಭೀಮಾರ್ಜುನಗಳನ್ನು ಈ ಗಂಡು ಗದೆಯಿಂದ ಹೊಡೆದು ಹೊಡೆ ಬಿಸಾಡುವೆನು. ಯಾದವರ ಸೈನ್ಯವು ನನ್ನ ಕೈ ಸೇರಿತಂದ ಮೇಲೆ ಯಾದವ ರಾಗನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶತ್ರುಗಳು. ಯಾದವ ರಾಗನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶತ್ರುಗಳು. ಭಾಮಾರಮಣರು ಕೈವಶವಾದರೆ ಹೋಮ ಗೈವನ ಭೀಮನ. ಭಾಮಾರಮಣರು ಕೈವಶವಾದರೆ ಹೋಮ ಗೈವನ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ನದಿಸಲು ಮಿತ್ರ ಕರ್ಣ ತೊಟ್ಟೆಯನು ಪಡವ. ಮಧ್ಯಮ ಪಾಂಡವ ಪಾರ್ಥನ ನೊಲಿಸಲು ಮಿತ್ರ ಕರ್ಣ ತೊಟ್ಟೆಯನು ಪಡವ. ಕುರು ಸಿಂಹಾಸನದೊಳು ಕುಳಿತು ನಿರತವು ಔಷಧಿ ತರೆಯ ನಾಳ್ವೆ.
ಕರು ಸಿಂಹಾಸನದೊಳು ಕುಳಿತು ನೆರೆದು ಔಷಧಿ ದರೆಯ ನಾರ್ಯ ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾಂ ತೆರಳುವೆ, ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಅಂತೂ ನನ್ನ ಮಾವ ಶಕುನಿಯ ಸಲಹೆಯಂತೆ ನನ್ನ ದ್ವಾರಕಾ ನಗರದ ಯಾತ್ರೆಯು ಸಫಲವಾಯಿತು. ಕಪಟಿಯಾದ ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸದೆ ಹೋದರು ಮದ್ದಾನಗಳ ಬಲವುಳ್ಳ ಯಾದವರ ಅಕ್ಷೋಹಿಣಿ ಸೈನ್ಯವು ನನ್ನ ಕೈವಶ ಎಂದು ಇನ್ನು ಈ ಅಖಂಡ ಭರತಖಂಡದಲ್ಲಿ ಈ ದುರ್ಯೋಧನನ್ನು ಗೆಲ್ಲುವ ವೀರರು ಶೂರರು ಅದಾವರಿರುವನು ಅದಾವರಿರುವನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವಾದಿ ಮಹಾರಥಿಕರು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವಾದಿ ಮಹಾರಥಿಕರು. ಆ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಭೀಮನನ್ನು ಸೇಳಿ ಬರುವ ನನ್ನ ತಮ್ಮನು, ಪಾರ್ಥನ ಶಿರ ಆರಿಸುವ ವೀರ ಕರ್ಣನು. ಭೀಮನನ್ನು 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 ಸೇಳಿ ಬರುವ ನನ್ನ ತಮ್ಮನು, ಪಾರ್ಥನ ಶಿರ ಆರಿಸುವ ವೀರ ಕರ್ಣನು. ಆ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ತಾತ ಕೃಷ್ಣನಿಂದ ಪಡೆದನೆಂದು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ನಾನು ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದನೆಂದು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ನಾನು ಪಾಂಡವ ಸೈನ್ಯ. ಆ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಕುರುಕ್ಷೇತ್ರ.